ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಡಿ ಕೆ she ಆಡಿದ ಒಂದೇ ಒಂದು ಮಾತು ಸದ್ಯ ಜನಸಾಮಾನ್ಯರು ಕೂಡ ತಿರುಗಿ ಬೀಳುವಂತೆ ಮಾಡಿದೆ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳದ ಸರ್ಕಾರಗಳು, ನಾವು ಸ್ವರ್ಗವನ್ನೇ ಧರೆಗೆ ಇಳಿಸ್ತೀವಿ ಅಂತ ಭರವಸೆಗಳನ್ನು ನೀಡಿ ಪಟ್ಟಗಿಟ್ಟಿಸೋ ರಾಜಕೀಯ ನಾಯಕರು ಅಧಿಕಾರ ಸಿಕ್ಕ ಮೇಲೆ ಹೇಗೆ ಉಲ್ಟಾ ಹೊಡಿತಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆಗಳು ಬೇಕಾಗಿಲ್ಲ. ಈಗಾಗಲೇ ಆಡಳಿತ ಸರ್ಕಾರದಲ್ಲಿ ಫ್ರೀಬೀಸ್ ಸ್ಕೀಮ್ಗಳ ಮುಖಾಂತರ ಜನರ ದಿಕ್ಕನ್ನೇ ತಪ್ಪಿಸಿರೋ ಸರ್ಕಾರಗಳು ಜನಸಾಮಾನ್ಯರನ್ನ ಅಡ್ಡದಾರಿಗೆ ತಳ್ಳಿಬಿಟ್ಟಿವೆ. ಈ ನಡುವೆ ಡಿ ಕೆ she Bengaluru ಅಭಿವೃದ್ಧಿಯ ಬಗ್ಗೆ ಆಡಿರೋ ಮಾತುಗಳು ಒಬ್ಬ ಉಪಮುಖ್ಯಮಂತ್ರಿಯ ಬಾಯಲ್ಲಿ ಬರಬೇಕಾದಂಥ ಮಾತುಗಳು ಇದಲ್ಲವೇ ಅಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದೆ. ಡಿ ಕೆ she ಆಸ್ತಿ ಬಗ್ಗೆ ನೀವೆಲ್ಲರೂ ಕೂಡ ಕೇಳಲೇಬೇಕಾಗತ್ತೆ. ಡಿ ಕೆ she ಅಕ್ರಮವಾಗಿ ಹಣ ಸಂಪಾದಿಸಿರೋ ಬಗ್ಗೆ ಕೇಳಲೇಬೇಕಾಗತ್ತೆ. ಸಿಲಿಕಾನ್ ಸಿಟಿಯ ಮೂಲೆ ಮೂಲೆಗಳಲ್ಲಿ ಡಿ ಕೆ she ಒಡೆತನದ ಮಾಲ್ಗಳು, ಕಾಂಪ್ಲೆಕ್ಸ್ಗಳು, ರೆಸಾರ್ಟ್ಗಳು, ಅಪಾರ್ಟ್ಮೆಂಟ್ಗಳ ಬಗ್ಗೆ ನೀವೆಲ್ಲರೂ ಕೂಡ ಕೇಳಲೇಬೇಕಾಗತ್ತೆ ಅಂತ ಸಾರ್ವಜನಿಕರು ನಿಗಿ ನಿಗಿ ಕೆಂಡ ಕಾರ್ತಾ ಇದ್ದಾರೆ. ಬೆಂಗಳೂರಿನ ಗುಂಡಿಗಳು ಜನರ ಪ್ರಾಣವನ್ನ ತೆಗೆಯೋಕೆ ಒಂದ್ ಕಡೆ ಬಾಯಿ ತೆರೆದು ಕೂತಿವೆ. ಮೆಟ್ರೋ ದರ ಮುಗಿಲು ಮುಟ್ತಾ ಇದೆ. ಟ್ರಾಫಿಕ್ ನಡುವೆ ಸಿಕ್ಕು ಜನರು ನಲುಗು ಹೋಗ್ತಾ ಇದ್ದಾರೆ. ಜನರಿಗೆ ಕುಡಿಯೋ ನೀರಿನ ಸಮಸ್ಯೆಗಳಿವೆ. ಆದರೆ ಈ ಎಲ್ಲ ಸಮಸ್ಯೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಅಧಿಕಾರ ಪಡೆದಿದ್ದಂಥ ಡಿ ಕೆ she ಬಾಯಲ್ಲಿ ಈ ರೀತಿಯಾದಂಥ ಅಸಡ್ಡೆ ಮಾತುಗಳು ಕೇಳಿ ಬರ್ತಾ ಇವೆ. ಸದ್ಯ ಬೆಂಗಳೂರು ಕರ್ನಾಟಕದ ಹಾರ್ಟ್ ಆಫ್ the city ಅನ್ನೋದು ಗೊತ್ತು, I T hub ಕೂಡ ಹೌದು. ಇಡೀ ಪ್ರಪಂಚದಲ್ಲಿ ಬೆಂಗಳೂರಿಗೆ ಒಂದು ವಿಶೇಷ ಸ್ಥಾನಮಾನವಿದೆ. ತಂತ್ರಜ್ಞಾನ ಆವಿಷ್ಕಾರಗಳಿಗೆ ಬೆಂಗಳೂರು ಕೇಂದ್ರ ಸ್ಥಾನವೂ ಕೂಡ ಹೌದು. ಆದರೆ ಇಂತಹ ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಪಾಸಿಟಿವ್ ಆಗಬೇಕಾದಂಥ ನಾಯಕರು ನಮ್ಮ ಅಪ್ಪನಾಣೆಗೂ ಕೂಡ ಬೆಂಗಳೂರಿನ ಅಭಿವೃದ್ಧಿ ಮಾಡೋಕೆ ಸಾಧ್ಯವೇ ಇಲ್ಲ ಅನ್ನೋದಿದೆಯಲ್ಲ, ಎಲ್ಲೋ ತಲೆ ಕೆಟ್ಟವ್ರು ಆಡೋ ಮಾತುಗಳಾಯ್ತು ಅಂತ ಅನ್ನಿಸ್ತಾ ಇದೆ. ಈಗಾಗಲೇ ಒಂದು ಕಡೆ ಉದ್ಯಮಿಗಳು, ವಿಪಕ್ಷ ನಾಯಕರು ಡಿ ಕೆ she ವಿರುದ್ಧ ಮುಗಿಬಿದ್ದು ಬಿಟ್ಟಿದ್ದಾರೆ. ಡಿ ಕೆ she ಮಾತುಗಳಿಗೆ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಡಿ ಕೆ she ಆಡಿದಂಥ ಮಾತುಗಳೇನು ಅನ್ನೋದನ್ನು ಕೂಡ ನಾನು ಕೋಟ್ ಮಾಡಿ ಹೇಳ್ಬಿಡ್ತೇನೆ, ನೀವು ಅದು ಗಮನ ಹರಿಸ್ಬೇಕು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಾಯಲ್ಲಿ ಬಂದಿರೋ ಮಾತುಗಳು. ಇದೇ ಬಿ ಬಿ ಎಂ ಪಿ ಕೇಂದ್ರ ಕಚೇರಿಯಲ್ಲಿ ಗುರುವಾರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ರಸ್ತೆ ವಿನ್ಯಾಸ ಕಾರ್ಯಾಗಾರ ಉದ್ಘಾಟನೆ ಮತ್ತು ಸಂಚಾರ ಪ್ರಯೋಗಾಲಯಕ್ಕೆ ಚಾಲನೆ ನೀಡಬೇಕಾದಂಥ ಕಾರ್ಯಕ್ರಮ. ಅಲ್ಲಿ ಡಿ ಕೆ she ಅವರು ಮಾತನಾಡ್ತಾ, ಕೇವಲ ಎರಡು ಮೂರು ವರ್ಷಗಳಲ್ಲಿ ಬೆಂಗಳೂರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ, ಮೇಲಿರೋ ಭಗವಂತ ಬಂದರೂ ಕೂಡ ಸಾಧ್ಯ ಇಲ್ಲದ ಕೆಲಸ ಅದು. ನಾವು ಯೋಜನೆಗಳನ್ನು, ರೂಪುರೇಷೆಗಳನ್ನು ಸರಿಯಾಗಿ ಮಾಡಿ ಅನುಷ್ಠಾನಕ್ಕೆ ತಂದರೆ ಇದೆಲ್ಲ ಆಗುತ್ತೆ. ರಕ್ಷಣೆ, ಗುಣಮಟ್ಟ ಮತ್ತು ಏಕರೂಪತೆ ಕಾಪಾಡೋದು ನಮ್ಮ ಗುರಿ ಅಂತ ಹೇಳಿ ಭಾಷಣವನ್ನು ಬಿಗದ್ರು. ಈಗಾಗಲೇ ನೀವು ಬೆಂಗಳೂರನ್ನ ಗಮನ ಹರಿಸ್ಬೇಕು, ಇದ್ರ ಬಗ್ಗೆ ನೀವು ಕಮೆಂಟ್ಸ್ ಕೂಡ ಮಾಡಬೇಕಾಗತ್ತೆ ಸ್ನೇಹಿತರೆ. ಈಗಾಗಲೇ ಮಳೆಗಾಲಕ್ಕೂ ಮುನ್ನವೇ ಇಡೀ ಬೆಂಗಳೂರಿನ ರಸ್ತೆಗಳು ಬಾಯಿ ತೆರೆದು ಕೂತು ಬಿಟ್ಟಿದಾವೆ. ಕಿಲ್ಲರ್ ಗುಂಡಿಗಳು ಅಂತಾನೆ ಕರಿಬೇಕು, ಆ ರೀತಿಯಾಗಿ ಜನರ ಪ್ರಾಣವನ್ನ ತೆಗಿಲಿಕ್ಕೆ ಹೊಂಚು ಹಾಕಿ ಕುಳಿತು ಬಿಟ್ಟಿವೆ. ಒಂದ್ ಕಡೆ ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಅಂತ, ಇನ್ನೊಂದು ಕಡೆ ಯು ಜಿ ಕೇಬಲ್ ಅಳವಡಿಕೆ ಮಾಡ್ತೀವಿ ಅಂತ ಒಂದಿಲ್ಲೊಂದು ಕಾಮಗಾರಿಗಳಿಂದ ಜನರು ಕೂಡ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ. ವರ್ಷವಿಡೀ ಮೆಟ್ರೋ ಕಾಮಗಾರಿಗಳಿಂದ ಇನ್ನೊಂದು ಕಡೆ ವಾಯು ಮಾಲಿನ್ಯ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಅಸಮರ್ಪಕ ರಸ್ತೆಗಳು ನಿರ್ಮಾಣವಾಗಿಬಿಡುತ್ತೆ, ವಾಹನ ಸಂಚಾರಕ್ಕೂ ಕೂಡ ಕಿರಿಕಿರಿ ಉಂಟಾಗುತ್ತೆ. ಒಂದ್ ಕಡೆ ಇದೇ ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದವರು ಇವರೆಲ್ಲರೂ ಕೂಡ, ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀವಿ ಅಂತ ಕೊಚ್ಕೊಂಡವ್ರು ಇವರೆಲ್ಲರೂ ಕೂಡ, ನಮ್ಮ ಕೈಲಿ ಸಾಧ್ಯನೇ ಇಲ್ಲ, ನಮ್ಮ ಅಪ್ಪನಾಣಗೂ ಆಗಲ್ಲ, ಮೇಲಿನ ಭಗವಂತ ಕೂಡ ಬಂದರೂ ಆಗಲ್ಲ ಅನ್ನೋ ರೀತಿಯಾಗಿ ಬೇಜವಾಬ್ದಾರಿ ಹೇಳಿಕೆಗಳು ಜನರಿಗೆ ಇವ್ರ ಮೇಲಿನ ವಿಶ್ವಾಸವನ್ನೇ ಕೂಡ ಕಳೆದುಕೊಳ್ಳುವಂತೆ ಮಾಡ್ತಾ ಇವೆ. ವರ್ಷದಿಂದ ವರ್ಷಕ್ಕೆ ನೀವು ಇದೇ ಡಿ ಕೆ she ಆಸ್ತಿ ನೋಡಿ, ನಮ್ಮ ಅಭಿವೃದ್ಧಿಯ ಬೆಳವಣಿಗೆಗಳು ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ನೋಡಿ. ನಾವು ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ, ಜನರ ಮಾತಲ್ಲಿ ಕೂಡ ಜನರ ಬಾಯಲ್ಲಿ ಬರ್ತಾರೋ ಮಾತುಗಳು. ಪ್ರತಿ ವರ್ಷಕ್ಕೆ ಡಿ ಕೆ she ಆಸ್ತಿ ದುಪ್ಪಟ್ಟಾಗ್ತಿದೆ ಹೊರತು ರಾಜ್ಯದ ಅಭಿವೃದ್ಧಿಯಲ್ಲಿ ಏನು ಕೂಡ ಬೆಳವಣಿಗೆಗಳು ಕಾಣ್ತಾ ಇಲ್ಲ. ಸದ್ಯದ ರಾಜಕಾರಣಿಗೆ ಎಲ್ಲರೂ ಕೂಡ ಕಳ್ಳರೇ ಬಿಡಿ, ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ. ರಾಜ್ಯ ಸರ್ಕಾರದ ಆಡಳಿತಾರೂಢ ಪಕ್ಷದಲ್ಲೂ ಕೂಡ ದೊಡ್ಡ ದೊಡ್ಡ ನಾಯಕರು ಅನೇಕ ಹಗರಣಗಳಲ್ಲಿ ಸಂಕಷ್ಟಗಳಲ್ಲಿ ಸಿಕ್ಕ ನಲುಗ್ತಾ ಇದ್ದಾರೆ. ಎಲ್ಲೋ ಕೆಲವರು ಈ ರೀತಿ ಒಳ್ಳೆ ಆಶಾದಾಯಕ ಮನಸ್ಸಿನಿಂದ ಕೆಲಸ ಮಾಡಬೇಕು ಅಂತ ರಾಜಕೀಯಕ್ಕೆ ಬರ್ತಾರೆ, ಅವರು ಹಾಗೆ ತೆರೆಮರೆಗೆ ಹೋಗಿಬಿಡ್ತಾರೆ. ಸದ್ಯ ನಮ್ಮ ರಾಜಕೀಯ ನಾಯಕರ ಪರಿಸ್ಥಿತಿ ಇದು. ಡಿ ಕೆ she ಕುಟುಂಬದ ಆಸ್ತಿ ಸಾವಿರದ ನಾನ್ನೂರು ಕೋಟಿ ರೂಪಾಯಿಗೂ ಅಧಿಕ ಇದೆ. ವೈಯಕ್ತಿಕ ಆಸ್ತಿಯೇ ಸಾವಿರದ ಇನ್ನೂರು ಕೋಟಿ ರೂಪಾಯಿ ದಾಟಿದೆ. ಇದು ಲೀಗಲ್ ಆಗಿ ನಾನು ಹೇಳ್ತಾ ಇರೋದು, ಇನ್ನು ಇಲ್ಲಿಗಲ್ ಆಗಿ ಎಷ್ಟಿದೆಯೋ ಯಾರಿಗೂ ಲೆಕ್ಕಕ್ಕೂ ಕೂಡ ಸಿಗೋದಿಲ್ಲ ಬಿಡಿ. ಎರಡು ಸಾವಿರದ ಹದಿನೆಂಟರಲ್ಲಿ ಡಿ ಕೆ she ಆಸ್ತಿ ಇನ್ನೂರ ಐವತ್ತೆರಡು ಕೋಟಿ ಇತ್ತು. ಎರಡು ಸಾವಿರದ ಹದಿನೆಂಟಕ್ಕೆ ಎಂಟು ನೂರ ನಲವತ್ತು ಕೋಟಿ ಏರಿಕೆ ಆಗಿದೆ. ಸದ್ಯ ಅವರ ಆಸ್ತಿಯನ್ನು ಊಹೆ ಮಾಡೋದಕ್ಕೂ ಕೂಡ ಕಷ್ಟ. ಆದರೆ ಇದರಲ್ಲಿ ಏರಿಕೆ ಆಗ್ತಿರೋ ಪಾಲಿನಲ್ಲಿ ಬೆಂಗಳೂರು ಅಭಿವೃದ್ಧಿಯ ಬಗ್ಗೆಯೂ ಕೂಡ ಸ್ವಲ್ಪ ಕಾಳಜಿ ತೋರಿಸಿದ್ರೆ, ಅವ್ರ ಆಸ್ತಿಯ ಬಗ್ಗೆ ಕಾಳಜಿ ತೋರಿಸ್ತಾ ಇದ್ದಾರಲ್ವ, ಅದ್ರ ಬಗ್ಗೆ ಒಂದು ಸ್ವಲ್ಪ ಬೆಂಗಳೂರು ಬಗ್ಗೆ, ರಾಜ್ಯದ ಬಗ್ಗೆ ಗಮನ ಹರಿಸಿದ್ರೆ ನಮ್ಮ ರಾಜ್ಯ ಅಥವಾ ಈ ಬೆಂಗಳೂರು ಸಿಂಗಾಪುರ ಆಗೋದ್ರಲ್ಲಿ ಡೌಟೇ ಇರ್ತಾ ಇರಲಿಲ್ಲ. ಇದೆಲ್ಲವೂ ಕೂಡ ನಾವು ಬರೀ ಮಾತನಾಡ್ಲಿಕ್ಕೆ ಅಷ್ಟೇ ಬಿಡಿ. ಆದರೆ ಒಬ್ಬ ರಾಜಕೀಯ ನಾಯಕರ ಬಾಯಲ್ಲಿ ಬಂದಂಥ ಮಾತುಗಳ ಬಗ್ಗೆ ಎರಡು ವರ್ಷಗಳಲ್ಲಿ ಬೆಂಗಳೂರಿನ ಅಭಿವೃದ್ಧಿ ದೊಡ್ಡ ಸೊನ್ನೆ ಅಂತ ಹೇಳಿ ಟೀಕೆ ಮಾಡ್ತಾ ಇರೋದು. ಬೆಂಗಳೂರು ರಸ್ತೆಯಲ್ಲಿ ಬಿದ್ದು ಆಸ್ಪತ್ರೆ ಹೋಗೋ ಜನಸಾಮಾನ್ಯರ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ನಿಮಗೆ ಅಪಘಾತದ ಪ್ರಕರಣಗಳು ಕೂಡ ಅಷ್ಟೇ ಸಂಖ್ಯೆ ಜಾಸ್ತಿ. ಅದಕ್ಕೆ ಎಲ್ಲವಕ್ಕೂ ಕೂಡ ರಸ್ತೆ ಅಸಮರ್ಪಕ ರಸ್ತೆಯ ನಿರ್ವಹಣೆಗಳೇ ಕೂಡ ಕಾರಣ. ಸಿಟಿ ಮಾರ್ಕೆಟ್ನಿಂದ ನೀವೆಲ್ಲ ಮಾರ್ಕೆಟ್ಗಳಲ್ಲೂ ಕೂಡ ಗಮನ ಹರಿಸಿದ ಕಸದ ರಾಶಿ ಮಾತ್ರ ಗೋಪುರದ ಹಾಗೆ ಬಿದ್ದಿದೆ. ನಮ್ಮ ಕರ್ನಾಟಕಕ್ಕೆ ಬರ್ತಕ್ಕಂಥ ವಿದೇಶಿ ಪ್ರವಾಸಿಗರು ಅದು ಏನು ಆಡ್ಕೊಳ್ತಾರೋ ಏನೋ ಅವ್ರ ಬಾಯಲ್ಲೇ ಕೇಳಬೇಕು. ಈ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಈ ಸರ್ಕಾರ ಆರಂಭದಲ್ಲಿ ಬೆಂಗಳೂರಿಗೆ ದೊಡ್ಡ ದೊಡ್ಡ ಕನಸನ್ನು ಕೊಟ್ಟಿತ್ತು. ಬೆಂಗಳೂರಿನ ಹಿಮಾಲಯ ಪರ್ವತದ ಶಿಖರದ ರೀತಿಯಲ್ಲಿ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ಬೆಂಗಳೂರನ್ನ ತೋರಿಸ್ತೀವಿ ಅಂತ ಹೇಳಿ ಕೊಚ್ಕೊಂಡು ಬಂದವರು ಇವರೆಲ್ಲರೂ ಕೂಡ. ಅದೇ ಮಂತ್ರಿ, ಅದೇ ಡಿ ಕೆ she ಅವರು, ಅವ್ರ ಬಾಯಲ್ಲಿ ಬರ್ತಾ ಇರೋ ಮಾತುಗಳು, ಭಗವಂತ ಬಂದರೂ ಕೂಡ ಬೆಂಗಳೂರನ್ನ ಉದ್ಧಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಇದರ ಅರ್ಥ ಏನು ಅಂತ ವಿರೋಧ ಪಕ್ಷಗಳು ಕೂಡ ಸಿಟ್ಟಿಗೆ ಎದ್ಬಿಟ್ಟಿದ್ದಾವೆ.
ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆಗೆ ಬೆಂಗಳೂರು ಮಹಾನಗರದಲ್ಲಿ ಒಂದು ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ, ಬೆಂಗಳೂರಿನಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಶಾಸಕರಿಗೆ ನಾವೇನಾದರೂ ಮಾಡ್ತೀವಿ ನಮ್ಮ ಕ್ಷೇತ್ರದಲ್ಲಿ ಅಂದ್ರೆ ಅವರಿಗೆ ಹಣ ಕೂಡ ಸಿಗ್ತಾ ಇಲ್ಲ. ಇವರು ಅಭಿವೃದ್ಧಿ ಬಗ್ಗೆ ಮಾತನಾಡೋದು ದೊಡ್ಡ ದುರಂತ. ಭಾರತವನ್ನ ಬೆಂಗಳೂರಿನ ಮುಖೇನ ನೋಡ್ತಾರೆ ಇವರೆಲ್ಲರೂ ಕೂಡ. ಡಿ ಕೆ ಶಿವಕುಮಾರ್ ಅವರ ಇಂಥ ಹೇಳಿಕೆ ಸಹಜವಾಗಿ ಸಾಕಷ್ಟು ಜನರಿಗೆ ಬೇಸರವನ್ನ ತರ್ತಾ ಇದೆ ಅನ್ನೋದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದ್ರೆ ಪ್ರತಿ ವರ್ಷ ಫ್ರೀ ಬೀಸ್ ಸ್ಕೀಮ್ಗಳಿಗೆ ಹಣವನ್ನು ಹೊಂದಿಸೋದೇ ಈಗ ಸದ್ಯದ ಸರ್ಕಾರದ ಕೆಲಸವಾಗಿಬಿಟ್ಟಿದೆ. ಪ್ರತಿ ವರ್ಷ ಸರಾಸರಿ ಐವತ್ತು ಸಾವಿರ ಕೋಟಿ ಹಣ ಹೊಂದಿಸಬೇಕು, ಸರ್ಕಾರ ಪರದಾಡ್ತಾ ಇದೆ. ಆದರೆ ರಾಜ್ಯದ ಅಭಿವೃದ್ಧಿಗೆ ಹಣವೇ ಇಲ್ಲವೆಂಬಂತಾಗಬಿಟ್ಟಿದೆ. ಯಾವಾಗ ಇವರು ಫ್ರೀ ಬೀಸ್ ಸ್ಕೀಮ್ಗಳನ್ನು ತಂದುಬಿಟ್ರೋ ಅದಕ್ಕೆ ಹಣ ಹೊಂದಿಸೋದೇ ಕೆಲಸವಾಗ್ಬಿಟ್ಟಿದೆ. ಇನ್ನು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಎಲ್ಲಿ ಮಾತನಾಡೋದು ಬಂತು, ಇನ್ನು ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಎಲ್ಲಿ ಮಾತನಾಡ್ಲಿಕ್ಕೆ ಸಾಧ್ಯ? ಹೌದಲ್ವ? ನಾವೆಲ್ಲರೂ ಕೂಡ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಇದ್ರ ಕುರಿತಾಗಿಯೇ, ಇದೇ ವಿಚಾರವಾಗಿಯೇ ಉದ್ಯಮಿಯಾಗಿರ್ತಕ್ಕಂಥ ಮೋಹನ್ ದಾಸ್ ಪೈ ಅವರು ರಿಯಾಕ್ಟ್ ಮಾಡಿದ್ದು. ಆ ದೇವರು ಇನ್ನೂ ಕೂಡ ಬೆಂಗಳೂರನ್ನ ಕೈ ಬಿಟ್ಟಿಲ್ಲ. ಬಹುಶಃ ನಮ್ಮ ಮಂತ್ರಿಗಳು, ಈ ಉಪಮುಖ್ಯಮಂತ್ರಿಗಳು ಅಂಥವ್ರು ಕೈ ಬಿಟ್ಟಿರ್ಬೋದು ಅಷ್ಟೇ. ಇದು ದೊಡ್ಡ ಆಡಳಿತ ವೈಫಲ್ಯ ಅಂತ ಅವ್ರು ಹೇಳಿರೋದನ್ನ ನಾವು ಕೂಡ welcome ಮಾಡಬೇಕಾಗತ್ತೆ. ದಯವಿಟ್ಟು ಬೆಂಗಳೂರು ಅಭಿವೃದ್ಧಿಯ ಮೇಲೆ ಗಮನ ಹರಿಸ್ರಿ, ಜನ ಜೀವನವನ್ನು ಸುಧಾರಿಸ್ರಿ. ಬೆಂಗಳೂರು ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ. ಬರೋಬ್ಬರಿ ಒಂದು ಲಕ್ಷ ಮೆಟ್ರೋ ಪ್ರಯಾಣಿಕರು ಕಡಿಮೆ ಆಗುವಂತೆ ದರ ಹೆಚ್ಚಳ ಮಾಡಿ ಘೋಷಣೆ ಮಾಡಲಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಸತ್ಯವೂ ಕೂಡ ಹೌದು. ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಗರಾಭಿವೃದ್ಧಿಯ ಸಚಿವರಾಗಿ ಎರಡು ವರ್ಷ ಆಯಿತು. ನಾವು ನಿಮ್ಮನ್ನು ಪ್ರಬಲ ಸಚಿವರು ಅಂತ ಹೇಳಿ welcome ಮಾಡಿದ್ವಿ. ಆದರೆ ನಮ್ಮ ಜೀವನ ತುಂಬ ಕೆಟ್ಟದಾಗಿ ಪರಿವರ್ತನೆ ಆಗ್ತಾ ಇದೆ. ಸರ್ಕಾರದಿಂದ ದೊಡ್ಡ ದೊಡ್ಡ ಯೋಜನೆಗಳನ್ನು ಘೋಷಣೆ ಮಾಡಲಾಗಿದ್ರು ಕೂಡ ಸರ್ಕಾರ ನಗರದಲ್ಲಿ ಯಾವುದೇ ಯೋಜನೆಯನ್ನ ಸರಿಯಾಗಿ ಸರಿಯಾದ ಸಮಯಕ್ಕೆ ಪೂರ್ಣಗೊಳಿಸ್ತಾ ಇಲ್ಲ ಅಂತ ಹೇಳಿ ಬೇಸರವನ್ನು ಕೂಡ ಎಲ್ಲರೂ ವ್ಯಕ್ತಪಡಿಸ್ತಾ ಇರೋದು. ಸ್ನೇಹಿತರೆ, ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ನೀಡಿರ್ತಕ್ಕಂಥ ಹೇಳಿಕೆ, ಬೆಂಗಳೂರಿನ ಇಂದಿನ ಸ್ಥಿತಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ವಿರೋಧ ಪಕ್ಷಗಳು ಮಾತ್ರವಲ್ಲ, ಜನರಿಗೂ ಕೂಡ ಬೇಸರ ತಂದಿರೋದು. ಈ ಪರಿಸ್ಥಿತಿಯಿಂದ ದೊಡ್ಡ ದೊಡ್ಡ ಸಮಸ್ಯೆಯನ್ನು ಬೆಂಗಳೂರಿನ ಜನ ಅನುಭವಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ಪರಿಹಾರ ಕೊಡೋ ಬದಲಾಗಿ ಎಲ್ಲವನ್ನೂ ಕೂಡ ದೇವರ ಮೇಲೆ ಭಾರ ಹಾಕೋ ಇಂತಹ ಮಂತ್ರಿಗಳಿಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಇವ್ರನ್ನ ಆಯ್ಕೆ ಮಾಡಿದಂಥ ಜನರ ಉತ್ತರ ಕೊಡಬೇಕಾಗತ್ತೆ. ಸ್ನೇಹಿತರೆ, ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.